Hi hello friends, welcome back to my YouTube channel. ಸ್ನೇಹಿತರೆ, ಸಂಖ್ಯೆಗಳ ಬಗ್ಗೆ ನೋಡ್ತಾ ಹೋಗೋಣ. ಲಾಸ್ಟ್ ಒಂದು ಕ್ಲಾಸಲ್ಲಿ ನಾನು ಸಂಖ್ಯೆಗಳ ಬಗ್ಗೆ ಒಂದು ಥಿಯರಿ ಕ್ಲಾಸನ್ನು ಹಾಕಿದ್ದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಎಮ್ ಸಿ ಕ್ಯೂಸ್ಗಳನ್ನ ನೋಡ್ತಾ ಹೋಗೋಣ. ಸೊ ಪ್ರಶ್ನೆಗಳು ಯಾವ ರೀತಿ ಎಲ್ಲ ಬರಬಹುದು, ಯಾವ ರೀತಿ ಬಿಡಿಸ್ಬೋದು, ಅದರ ಯೂಸ್ ಮಾಡ್ತಕ್ಕಂಥ ಒಂದು ಶಾರ್ಟ್ಕಟ್ಸ್ಗಳೇನು ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ಈ ರೀತಿ ಇದೆ. ಪ್ರತಿ ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆಯಾಗಿರುತ್ತದೆ, ವಾಸ್ತವ ಸಂಖ್ಯೆಯಾಗಿರುತ್ತದೆ, ಸ್ವಾಭಾವಿಕ ಸಂಖ್ಯೆಯಾಗಿರುತ್ತೆ, ಪೂರ್ಣಾಂಕಗಳು ಅಂತ ಕೊಟ್ಟಿದ್ದಾರೆ. ಪೂರ್ಣ ಸಂಖ್ಯೆಗಳು ಅಂತ ಹೇಳ್ತಾ ಹೋದರೆ ನಾವು ಬರ್ತಕ್ಕಂಥದ್ದು ಏನಿದೆ, ಸೊನ್ನೆಯಿಂದ ಹೊರಟಂತಹ ಸ್ವಾಭಾವಿಕ ಸಂಖ್ಯೆಗಳನ್ನ ನಾವು ಪೂರ್ಣ ಸಂಖ್ಯೆಗಳು ಅಂತ ಕರಿತೀವಿ. ಆ್ಯಂಡ್ ವಾಸ್ತವ ಸಂಖ್ಯೆಯಲ್ಲಿ ಇನ್ಕ್ಲೂಡ್ ಆಗುತ್ತೆ ನಮ್ಮ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಸ್ವ ಮತ್ತು ಈ ಒಂದು ಭಾಗಲಬ್ಧ ಸಂಖ್ಯೆಗಳು, ಇದೆಲ್ಲ ಇನ್ಕ್ಲೂಡ್ ಆಗ್ತಕ್ಕಂಥದ್ದು ವಾಸ್ತವ ಸಂಖ್ಯೆಯಲ್ಲಾಗಿರುತ್ತೆ. ಆ್ಯಂಡ್ ಸ್ವಾಭಾವಿಕ ಸಂಖ್ಯೆ ಅಂತ ಹೇಳಿದ್ರೆ ಏನು, ಒಂದು, ಎರಡು, ಮೂರು, it means negative numbers ಇರಲ್ಲ ಆ್ಯಂಡ್ ಸೊನ್ನೆ ಇರೋದಿಲ್ಲ. ಸೊ ಆ ಸಂಖ್ಯೆಗಳನ್ನು ಸ್ವಾಭಾವಿಕ ಸಂಖ್ಯೆಗಳು ಅಂತ ಕರಿತೀವಿ. ಪೂರ್ಣಾಂಕಗಳು ಅಂತ ಅಂದರೆ ಸೊನ್ನೆಯನ್ನು ಒಳಗೊಂಡಂತಹ ಮತ್ತು ಧನ ಮತ್ತು ಋಣ ಸಂಖ್ಯೆಗಳನ್ನು ಒಳಗೊಂಡಂಥದ್ದು ಈ ಒಂದು ಪೂರ್ಣಾಂಕಗಳು ಆಗಿರುತ್ತೆ. ಸೊ ಭಾಗಲಬ್ಧ ಸಂಖ್ಯೆ ಅಂತ ಅಂದರೆ ಏನು, ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದಾದಂತಹ ಸಂಖ್ಯೆಗಳನ್ನ ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ನೋಡ್ತಾ ಹೋದರೆ ಸ್ನೇಹಿತರೆ, ನೋಡಿ ಇಲ್ಲಿದೆ ನಿಮಗೆ ಆ ಒಂದು ಮಾದರಿ ಚಿತ್ರ ಅಂತ ಹೇಳ್ಬಹುದು. ನೋಡಿ, ಸ್ವಾಭಾವಿಕ ಸಂಖ್ಯೆಗಳು ಕಂಡು ಬರ್ತಕ್ಕಂಥದ್ದು ಇಲ್ಲಾಗಿರುತ್ತೆ. ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಸೊ ಅಭಾಗಲಬ್ಧ ಸಂಖ್ಯೆಗಳು ಎಲ್ಲ ಇನ್ಕ್ಲೂಡ್ ಮಾಡಿ ನಾವು ಸ್ವಾಭಾ ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ. ಅಂದರೆ ವಾಸ್ತವ ಸಂಖ್ಯೆ ಒಳಗಡೆ ಭಾಗಲಬ್ಧ ಸಂಖ್ಯೆಗಳು ಕಂಡುಬರುತ್ತೆ, ಅಭಾಗಲಬ್ಧ ಸಂಖ್ಯೆಗಳು ಕಂಡುಬರುತ್ತೆ, ಪೂರ್ಣಾಂಕಗಳು ಕಂಡುಬರುತ್ತೆ, ಪೂರ್ಣ ಸಂಖ್ಯೆಗಳು ಕಂಡುಬರುತ್ತೆ, ಸ್ವಾಭಾವಿಕ ಸಂಖ್ಯೆಗಳು ಕಂಡುಬರುತ್ತೆ. ಸೊ ಹಾಗಾಗಿ ಈ ಒಂದು ಭಾಗಲಬ್ಧ ಸಂಖ್ಯೆಗಳು ವಾಸ್ತವ ಸಂಖ್ಯೆ ಒಳಗಡೆ ಕಂಡುಬರುತ್ತೆ. ಬಟ್ ಪೂರ್ಣಾಂಕಗಳು, ಪೂರ್ಣ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳ ಹಿಂದೆಯೋ ಇದು ಪೂ ಭಾಗಲಬ್ಧ ಸಂಖ್ಯೆ ಒಳಗಡೆ ಕಂಡು ಬರ್ತಕ್ಕಂಥದ್ದು. ಭಾಗಲಬ್ಧ ಸಂಖ್ಯೆ ಒಳಗಡೆ ಪೂರ್ಣಾಂಕಗಳು ಬರುತ್ತೆ, ಪೂರ್ಣ ಸಂಖ್ಯೆಗಳು ಬರುತ್ತೆ, ಸ್ವಾಭಾವಿಕ ಸಂಖ್ಯೆಗಳು ಬರುತ್ತೆ. ಹಾಗಾಗಿ ಇಲ್ಲಿ ಭಾಗಲಬ್ಧ ಸಂಖ್ಯೆ ಅಂತಕ್ಕಂಥದ್ದು ಪೂರ್ಣ ಸಂಖ್ಯೆಯಲ್ಲಿ ಕಂಡು ಬರೋದಿಲ್ಲ ಆ್ಯಂಡ್ ವಾಸ್ ಸ್ವಾಭಾವಿಕ ಸಂಖ್ಯೆಯಲ್ಲಿ ಕಂಡು ಬರಲ್ಲ, ಪೂರ್ಣಾಂಕಗಳಲ್ಲಿ ಕಂಡು ಬರಲ್ಲ. ಬರ್ತಕ್ಕಂಥದ್ದು ಎಲ್ಲಿ ಅಂತ ಹೇಳಿದ್ರೆ ವಾಸ್ತವ ಸಂಖ್ಯೆ ಒಳಗಡೆ ಇನ್ಕ್ಲೂಡ್ ಆಗ್ತಕ್ಕಂಥದ್ದು ಈ ಒಂದು ಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ, ಪೂರ್ಣ ಸಂಖ್ಯೆ, ಸ್ವಾಭಾವಿಕ ಸಂಖ್ಯೆ, ಪೂರ್ಣಾಂಕಗಳು ಎಲ್ಲ ಒಟ್ಟಾರೆಗೆ ನಾವು ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ. ಆನ್ಸರ್ ಆಪ್ಷನ್ ಎರಡಾಗಿರುತ್ತೆ. ಆ್ಯಂಡ್ ಮುಂದಿನ ಪ್ರಶ್ನೆ, ಮೊದಲ ನೂರ ಇಪ್ಪತ್ತು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳಿದರೆ, ಮೊದಲ ನೂರ ಇಪ್ಪತ್ತು ಬೆಸ ಸಂಖ್ಯೆಗಳ ಮೊತ್ತ. ಬೆಸ ಸಂಖ್ಯೆ ಅಂದರೆ ಯಾವ್ದ್ಯಾವ್ದು ಬರುತ್ತೆ ಸ್ನೇಹಿತರೆ, ಎರಡರಿಂದ ಡಿವೈಡ್ ಆಗದೇ ಇರ್ತಕ್ಕಂಥ ಸಂಖ್ಯೆಗಳನ್ನ ನಾವು ಬೆಸ ಸಂಖ್ಯೆಗಳು ಅಂತ ಕರಿತೀವಿ. ಸೊ ಎರಡರಿಂದ ಡಿವೈಡ್ ಆಗ್ತಕ್ಕಂಥ ಸಂಖ್ಯೆಗಳನ್ನ ನಾವು ಸಮ ಸಂಖ್ಯೆಗಳು ಅಂತ ಕರಿತೀವಿ. ಎರಡರಿಂದ ಕಂಪ್ಲೀಟಾಗಿ ಡಿವೈಡ್ ಆಗದೆ ಶೇಷವನ್ನು ಉಳಿಸ್ಕೊಳ್ತಕ್ಕಂಥ ಸಂಖ್ಯೆಗಳೇನು ಬರುತ್ತೋ ಅದನ್ನು ನಾವು ಬೆಸ ಸಂಖ್ಯೆಗಳು ಅಂತ ಕರಿತೀವಿ. ಒಟ್ಟು ನೂರ ಇಪ್ಪತ್ತು, ಮೊದಲ ನೂರ ಇಪ್ಪತ್ತು ಬೆಸ ಸಂಖ್ಯೆಗಳ ಮೊತ್ತವನ್ನು ಕೇಳಿದರೆ ಇಲ್ಲಿ ಸೊ ನಾವು ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು ಪ್ಲಸ್ ಅಂತ ಈ ರೀತಿ ನಾವು ನೂರ ಇಪ್ಪತ್ತು ಮಾಡ್ಕೊಂಡು ಹೋಗೋದಕ್ಕೆ ಸಾಧ್ಯನಾ ಹೋಗಲಿ ನೂರ ಇಪ್ಪತ್ತು ಅಂತ ಕೊಟ್ಟಾಗ? ಸೊ ಹಾಗಲ್ಲ. ಸೊ ಇದಕ್ಕೆ ನಾವು ಡೇ ಒಂದು ಶಾರ್ಟ್ ಕಟ್ ಅಥವಾ ಒಂದು ಫಾರ್ಮುಲಾ ಅಂತ ಹೇಳಿದ್ರೆ ಸ್ನೇಹಿತರೆ, ಕೊಟ್ಟಿರ್ತಕ್ಕಂಥ ಏನು ಬೆಸ ಸಂಖ್ಯೆ ಇರುತ್ತೋ ಬೆಸ ಸಂಖ್ಯೆಗಳ ಮೊತ್ತ ಬರ್ತಾವಲ್ಲ, ಬೆಸ ಸಂಖ್ಯೆಗಳ ಮೊತ್ತ ಈಕ್ವಲ್ಸ್ ಎನ್ ಸ್ಕ್ವೇರ್. ಅಂದರೆ ಎಷ್ಟು ನಂಬರ್ಸ್ ಕೊಟ್ಟಿರ್ತಾರೋ, ಅಂದರೆ ಇದು ಮೊದಲ ಆಗಿರಬೇಕು, ಮಧ್ಯದಲ್ಲೆಲ್ಲ ಕೊಡೋದಲ್ಲ, ಕಂಟಿನ್ಯೂಸ್ ಆಗಿ ಮೊದಲಿಂದ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಎನ್ ಅಂದರೆ ಇಲ್ಲಿ ನೂರ ಇಪ್ಪತ್ತು ಹೋಲ್ ಸ್ಕ್ವೇರ್ ಆಗಿರುತ್ತೆ. ಇದನ್ನು ನೋಡ್ತಾ ಹೋದರೆ ಹನ್ನೆರಡು ಇಂಟು ಹನ್ನೆರಡು ನೂರ ನಲವತ್ತ ನಾಲ್ಕು ಬಂತು, ಸೊನ್ನೆ ಸೊನ್ನೆ. ಸೊ ಆನ್ಸರು ಆಪ್ಷನ್ ನಾಲ್ಕು ಹದಿನಾಲ್ಕು ಸಾವಿರದ ನಾನ್ನೂರು ಆಗಿರುತ್ತೆ. ನಿಮಗೆ ಫಸ್ಟ್ ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸ್ತೀನಿ ನೋಡಿ. ಒಂದು ಈಗ ಒಂದು ಒಂದರದ ಎಷ್ಟು ಅಂತ ಅಂದರೆ ಒಂದು ಸ್ಕ್ವೇರ್ ಬರುತ್ತೆ, ಒಂದು ಬರುತ್ತೆ. ಅದೇ ರೀತಿ ನಿಮಗೆ ಮೊದಲ ಎರಡು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಅಂದರೆ ಎರಡು ಸ್ಕ್ವೇರ್ ಅಂತ ಹೇಳಿದ್ರೆ ನಾಲ್ಕು ಬರುತ್ತೆ. ಯಾಕೆಂದರೆ ನೋಡಿ ಒಂದು ಪ್ಲಸ್ ಮೂರು, ಮೊದಲ ಎರಡು ಒಂದು ಪ್ಲಸ್ ಮೂರು ಬರುತ್ತೆ. ಆ್ಯಂಡ್ ಮೂರರ ಒಂದು ಮೂರು ಮೊದಲ ಮೂರು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟು ಬರುತ್ತೆ? ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಓಕೆ ಸೊ ಐದೇ ಬರ್ತಕ್ಕಂಥ ನೋಡಿ, ಐದು ಮೂರು ಎಂಟು ಒಂದು ಒಂಬತ್ತು, ಮೂರು ಮೂರಲ ಒಂಬತ್ತಲ್ವಾ. ಈಗ ನಾಲ್ಕು ಮೊದಲ ನಾಲ್ಕು ಬೆಸ ಸಂಖ್ಯೆಗಳ ಮೊತ್ತ ಅಂತ ತೊಗೊಳ್ರಿ ನೀವು, ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು, ಟೋಟಲ್ ಕೂಡಿ ನಿಮಗೆ ಹದಿನಾರೇ ಬರೋದು, ನಾಲ್ಕು ನಾಲ್ಕು ಹದಿನಾರು. ಸೊ ಹೀಗೆ ಮೊದಲು ಬರ್ತಕ್ಕಂಥ ಒಟ್ಟು ಬೆಸ ಸಂಖ್ಯೆಗಳ ಮೊತ್ತ ನಾವು ಈ ರೀತಿ ಸ್ಕ್ವೇರ್ ಮಾಡಿದಾಗ ನಮಗೆ ಆನ್ಸರ್ ಸಿಕ್ಬಿಡುತ್ತೆ ಸ್ನೇಹಿತರೆ. ಅಥವಾ ನಿಮಗೆ ನೂರ ಹತ್ತು ಅಂತ ಏನಾದರೂ ಕೊಟ್ಟರು ಅಂತ ಅಂದ್ಕೊಳ್ಳಿ, ನೂರ ಹತ್ತು ಬೆಸ ಸಂಖ್ಯೆಗಳ ಮೊತ್ತ ಎಷ್ಟು ಮೊದಲ ಅಂತ ಅಂದಾಗ ನೂರ ಹತ್ತನ್ನ ಸ್ಕ್ವೇರ್ ಮಾಡಬೇಕಾಗುತ್ತೆ ನೀವು. ಸೊ ನೂರ ಇಪ್ಪತ್ತ ಒಂದು ಸ್ಕ್ವೇರ್ ಮಾಡಿದಾಗ ಸೊ ಇದು ಮೊದಲ ನೂರ ಹತ್ತು ಬೆಸ ಸಂಖ್ಯೆಗಳ ಮೊತ್ತ ಆಗೋದು. ಓಕೆ ಸ್ನೇಹಿತರೆ, ಸೊ ಈ ರೀತಿ ನಾವು ಮಾಡ್ಕೊಳ್ಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಒಂಬತ್ತರಿಂದ ನಿಶೇಷವಾಗಿ ಭಾಗಿಸಬಹುದಾದಂಥ ಸಂಖ್ಯೆ ಯಾವುದು ಅಂದರೆ ಅಲ್ಲಿ ಶೇಷ ಉಳಿಬಾರ್ದು, ಒಂಬತ್ತು ನಾವು ಡಿವೈಡ್ ಮಾಡ್ತಾ ಹೋದಾಗೆ ಕಂಪ್ಲೀಟಾಗಿ ಡಿವೈಡ್ ಆಗ್ತಕ್ಕಂಥ ಒಂದು ಸಂಖ್ಯೆ ಯಾವುದು ಅಂತ ಕೇಳಿದರೆ, ಸೊ ನಾವು ಒಂಬತ್ತರಿಂದ ಮತ್ತು ಮೂರರಿಂದ ನಾವು ಡಿವೈಡ್ ಮಾಡಬೇಕು, ಒಂದು ಸಂಖ್ಯೆ ಕಂಪ್ಲೀಟಾಗಿ ಡಿವೈಡ್ ಆಗುತ್ತೆ ಅಂದರೆ ಏನಂತ ಹೇಳಿದ್ರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳ ಅಂಕಿಗಳೇನಿರುತ್ತೆ ಅದನ್ನು ನಾವು ಕೂಡಿದಾಗ ಬಂದಂತಹ ಮೊತ್ತ ಒಂಬತ್ತರಿಂದ ಕಂಪ್ಲೀಟಾಗಿ ಡಿವೈಡ್ ಆದರೆ ಆ ಒಂದು ಸಂಖ್ಯೆ ಡಿವೈಡ್ ಆಗುತ್ತೆ, ಮೂರಿಂದ ಡಿವೈಡ್ ಆದರೂ ಸಹ ಆ ಒಂದು ಸಂಖ್ಯೆ ಡಿವೈಡ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ನೋಡಿ, ಈಗ ಫಸ್ಟ್ ಏನಿದೆ ಐದು ಪ್ಲಸ್ ಆರು ಪ್ಲಸ್ ಏಳು ಪ್ಲಸ್ ಎಂಟು ಪ್ಲಸ್ ಐದು. ಸೊ ಟೋಟಲ್ ನಿಮಗೆ ಕೂಡ್ತಾ ಹೋದಾಗ ನಿಮಗೆ ಬರ್ತಕ್ಕಂಥದ್ದು ಮೂವತ್ತ ಒಂದು ಬರುತ್ತೆ. ಈ ಒಂದು ಮೂವತ್ತೊಂದು ಒಂಬತ್ತರಿಂದ ಡಿವೈಡ್ ಆಗುತ್ತಾ ಕಂಪ್ಲೀಟಾಗಿ? ಹಾಗಲ್ಲ, ಮೂವತ್ತ ಆರಾದರೆ ಆಗುತ್ತೆ, ಮೂವತ್ತೊಂದು ಕ ಡಿವೈಡ್ ಆಗಲ್ಲ. ಆ್ಯಂಡ್ ನೆಕ್ಸ್ಟ್ ಇದನ್ನು ತೊಗೊಂಡ್ರೆ ನಾಲ್ಕು ಪ್ಲಸ್ ಐದು ಪ್ಲಸ್ ಆರು ಪ್ಲಸ್ ಏಳು ಪ್ಲಸ್ ಎಂಟು. ಸೊ ಇದನ್ನು ನಾವು ಕೂಡ್ತಾ ಹೋದರೆ ನಮಗೆ ಬರ್ತಕ್ಕಂಥ ಉತ್ತರ ಎಷ್ಟಂತ ಹೇಳಿದರೆ ಮೂವತ್ತು ಬರುತ್ತೆ. ಈ ಒಂದು ಮೂವತ್ತು ಒಂಬತ್ತರಿಂದ ಡಿವೈಡ್ ಆಗೋದಿಲ್ಲ, ಸೊ ಹಾಗಾಗಿ ಇದು ಬರೋದಿಲ್ಲ. ಇನ್ನು ಮೂರನೇದೇನಿದೆಯೋ ಆರು ಪ್ಲಸ್ ಐದು ಪ್ಲಸ್ ಎಂಟು ಪ್ಲಸ್ ಎಂಟು ಪ್ಲಸ್ ಒಂಬತ್ತು ಇದೆಯಲ್ವಾ, ಸೊ ಇದನ್ನು ಕೂಡಿದಾಗ ನಮಗೆ ಬರ್ತಕ್ಕಂಥದ್ದು ಎಷ್ಟು ಅಂತ ಹೇಳಿದ್ರೆ ಮೂವತ್ತ ಆರು ಬರುತ್ತೆ. ಸೊ ನೀವು ಬೇಕಾದ್ರೆ ಕೂಡ ನೋಡಿ, ಎಂಟು ಆರು ಆರು ಐದು ಹನ್ನೊಂದು, ಹನ್ನೊಂದು ಒಂಬತ್ತು ಇಪ್ಪತ್ತೈದು, ಇಪ್ಪತ್ತು ಎಂಟು ಎಂಟು ಹದಿನಾರು, ಇಪ್ಪತ್ತು ಮೂವತ್ತಾರು ಆಯಿತು. ಸೊ ಮೂವತ್ತಾರು ಒಂಬತ್ತರಿಂದ ಕಂಪ್ಲೀಟಾಗಿ ಡಿವೈಡ್ ಆಗುತ್ತೆ. ಓಕೆ, ಸೊ ಹಾಗಾಗಿ ಈ ಒಂದು ಸಂಖ್ಯೆ ಒಂಬತ್ತರಿಂದ ಡಿವೈಡ್ ಆಗುತ್ತೆ. ಇನ್ನು ನೆಕ್ಸ್ಟ್ ಕೊಟ್ಟಿರ್ತಕ್ಕಂಥದ್ದು ಆರು ಪ್ಲಸ್ ಏಳು ಪ್ಲಸ್ ಐದು ಪ್ಲಸ್ ಏಳು ಪ್ಲಸ್ ಎಂಟು.
ಸೊ ಇದೇನಿದೆಯೋ ಇದನ್ನು ಕೂಡ್ತಾ ಹೋದಾಗ ನಮಗೆ ಮೂವತ್ತ ಮೂರು ಬರುತ್ತೆ. ಮೂವತ್ತ್ಮೂರು ಒಂಬತ್ತರಿಂದ ಡಿವೈಡ್ ಆಗ್ತಕ್ಕಂಥ ಒಂದು ಸಂಖ್ಯೆ ಅಲ್ಲ. ಸೊ ಹಾಗಾಗಿ ನೀವು ನೋಡ್ತಾ ಹೋದರೆ ಸ್ನೇಹಿತರೆ, ಈ ಮೂರನೇದೇನಿದೆಯೋ ಇದು ಒಂಬತ್ತರಿಂದ ಕಂಪ್ಲೀಟಾಗಿ ಡಿವೈಡ್ ಆಗುತ್ತೆ. ಆ್ಯಂಡ್ ಈ ಮೂರು ನೋಡಿ, ಮೂವತ್ತಿದೆ, ಮೂವತ್ತಾರಿದೆ, ಮೂವತ್ತ್ಮೂರಿದೆ. ಈ ಒಂದು ಮೂವತ್ತು, ಮೂವತ್ತ ಆರು, ಮೂವತ್ತ ಮೂರು ಈ ಮೂರು ಸಹ ಮೂರಿಂದ ಡಿವೈಡ್ ಆಗುತ್ತೆ ಕಂಪ್ಲೀಟಾಗಿ. ಮೂರತ್ಲ, ಮೂರ ಹನ್ನೆರಡ್ಲ, ಮೂರ ಹನ್ನೊಂದ್ಲ. ಸೊ ಹಾಗಾಗಿ ಈ ಮೂರು ಸಂಖ್ಯೆಗಳು ಮೂರಿಂದ ಕಂಪ್ಲೀಟಾಗಿ ಡಿವೈಡ್ ಆಗುತ್ತೆ. ಇದೊಂದು ಸಂಖ್ಯೆ ಒಂಬತ್ತರಿಂದ ಕಂಪ್ಲೀಟಾಗಿ ಡಿವೈಡ್ ಆಗ್ತಕ್ಕಂಥದ್ದಾಗಿರುತ್ತೆ. ಮತ್ತೊಂದು ಪ್ರಶ್ನೆ, ಇನ್ನೂರ ನಲವತ್ತ ಮೂರರ ಘನ ಸಂಖ್ಯೆಯ ಬಿಡಿಸ್ಥಾನದ ಅಂಕಿ ಎಷ್ಟು ಅಂತ ಕೇಳಿದರೆ ಇನ್ನೂರ ನಲವತ್ತ ಮೂರು ಘನ ಸಂಖ್ಯೆ ಅಂತ ಹೇಳಿದ್ರೆ ಅದನ್ನ ನಾವು ಕ್ಯೂಬ್ ರೂಟ್ ಮಾಡಬೇಕು. ಇನ್ನೂರ ನಲವತ್ತ ಮೂರು ಏನಿದೆಯೋ ಅದನ್ನು ನಾವು ಕ್ಯೂಬ್ ರೂಟ್ ಮಾಡ್ಕೊಳ್ಬೇಕು, ಅದನ್ನು ಘನ ಸಂಖ್ಯೆ ಅಂತ ಹೇಳ್ತೀವಿ. ಸೊ ಇನ್ನೂರ ನಲವತ್ತ್ಮೂರು ಇಂಟು ಇನ್ನೂರ ನಲವತ್ತ ಮೂರು ಇಂಟು ಇನ್ನೂರ ನಲವತ್ತ ಮೂರು. ಸೊ ಬಿಡಿಸ್ಥಾನ ಏನಿದೆ, ಮೂರು ಇಂಟು ಮೂರು ಇಂಟು ಮೂರು, ಮೂರು ಮೂರ್ಲ ಒಂಬತ್ತು, ಒಂಬತ್ತು ಮೂರ್ಲ ಇಪ್ಪತ್ತ ಏಳು. ಸೊ ಬಿಡಿಸ್ಥಾನ ಅಂತ ಹೇಳಿದ್ರೆ ಸೆವೆನ್ ಬರುತ್ತೆ, ಆಪ್ಷನ್ ಬಿ. ಮುಂದಿನ ಪ್ರಶ್ನೆ, ಸಹವರ್ತನೀಯ ಗುಣವು ಇದಕ್ಕೆ ಅನ್ವಯಿಸುತ್ತದೆ. ನಾನು ಆಗ್ಲಡೆ ಇದು ಸಹ ಕ್ಲಾಸ್ ಅಂತ ಮಾಡಿದ್ದೆ, ಸಹವರ್ತನೀಯ ಮತ್ತು ಪರಿವರ್ತನೀಯ ನಿಯಮಕ್ಕೆ ಸಂಬಂಧಪಟ್ಟಂತೆ. ಸಹವರ್ತನೀಯ ನಿಯಮ ಅಂತ ಅಂದ್ರೇನು? A plus B plus C equals A plus B plus C. ಇದು ಸಂಕಲನ. ಗುಣಾಕಾರ ಅಂತ ಹೇಳಿದರೆ A into B into C equals A into B into C, ಇದು ಗುಣಾಕಾರ. ವ್ಯವಕಲನ ಅಂತ ಹೇಳಿದಾಗ A minus B minus C equals A minus B minus C. And A ಭಾಗಾಕಾರ ಅಂತ ಹೇಳಿದಾಗ ಈ ರೀತಿ ನಾವು ತಗೊಳ್ತಾ ಹೋಗ್ತೀವಿ. ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸಹವರ್ತನೀಯ ಗುಣ ಅಂತ ಹೇಳಿದಾಗ ಯಾವುದಕ್ಕೆ ಅನ್ವಯಿಸುತ್ತೆ ಅಂತ ಹೇಳಿದ್ರೆ ಸಂಕಲನ ಮತ್ತು ಗುಣಾಕಾರಕ್ಕೆ ಮಾತ್ರ ಅನ್ವಯ ಆಗುತ್ತೆ. ಒಂದು ಸಂಖ್ಯೆ, ಮೂರು ಸಂಖ್ಯೆ ಎ ಬಿ ಸಿ ಮೂರು ಸಂಖ್ಯೆ ತೊಗೊಂಡ್ರೆ ಈಕ್ವೆಲ್ಸ್ ಬರುತ್ತೆ. ಬಟ್ ಮೈನಸ್ ಮತ್ತು ಈ ಒಂದು ವ್ಯವಕಲನ ಮತ್ತು ಭಾಗಾಕಾರ ಇದೆಯಲ್ವಾ, ಸೊ ಇದು ನಾಟ್ ಅಂದರೆ ಸಹವರ್ತ ನಿಯಮಕ್ಕೆ ಕರೆಕ್ಟಾಗಿ ಬರಲ್ಲ. ಯಾಕಂತ ಅಂದರೆ ನೋಡಿ, ಈಗ ಎ ಮೈನಸ್ ಬಿ ಇದೆಯಲ್ವಾ, ಸೊ ಚಿಹ್ನೆಗಳು ಚೇಂಜ್ ಆಗ್ತಾ ಹೋಗುತ್ತೆ. ಡಿವೈಡ್ ಡಿವಿಷನ್ ಮಾಡಿದಾಗಲೂ ಅಷ್ಟೇ ಚಿಹ್ನೆಗಳು ಚೇಂಜ್ ಆಗ್ತಾ ಹೋಗ್ತವೆ. ಮತ್ತು ಒಂದು ಸಂಖ್ಯೆನ ಇನ್ನೊಂದು ಸಂಖ್ಯೆನ ಡಿವೈಡ್ ಮಾಡಿದಾಗ ಅದೇ ಒಂದು ಆನ್ಸರ್ ಬೇರೆ ತೊಗೊಳುತ್ತೆ. ಸೊ ಹಾಗಾಗಿ ಇಲ್ಲಿ ಮೈನಸ್ ವ್ಯವಕಲನ ಮತ್ತು ಭಾಗಾಕಾರ ಅನ್ವಯಿಸೋದಿಲ್ಲ, ಸಂಕಲನ ಮತ್ತು ಗುಣಾಕಾರ ಮಾತ್ರನೇ ಈ ಒಂದು ಸಹವರ್ತನೀಯ ನಿಯಮ ಮತ್ತು ಪರಿವರ್ತನೀಯ ನಿಯಮ ಬರುತ್ತೆ. ಪರಿವರ್ತನೀಯ ಅಂದರೆ A plus B equals B plus A ಇದು ಬರುತ್ತಲ್ವ. ಸೊ ಇಲ್ಲೂ ಅಷ್ಟೇ ಸಂಕಲನ ಮತ್ತು ಗುಣಾಕಾರ ಅನ್ವಯ ಆಗ್ತಕ್ಕಂಥದ್ದು. ನೆಕ್ಸ್ಟು ಕೆಳಗಿನಲ್ಲಿ ಒಂದು ಇತರವುಗಳಿಗಿಂತ ದೊಡ್ಡದಾಗಿದೆ. ಯಾವ ಒಂದು ಸಂಖ್ಯೆ ಎಲ್ಲದಕ್ಕಿಂತ ದೊಡ್ಡದಾಗಿರ್ತಕ್ಕಂಥದ್ದು. ಆಪ್ಷನ್ ಏನ ತಗೊಳ್ತಾ ಹೋದರೆ ಸ್ನೇಹಿತರೆ, ರೂಟ್ ಕೊಟ್ಟಿದ್ದಾರಲ್ವ, ಸೊ ರೂಟ್ನ ಕೊಟ್ಟಿದ್ದಾರೆ.
ಈಗ ನಾವೇನು ಮಾಡ್ತೀವಿ, ಸೊನ್ನೆ ಪಾಯಿಂಟ್ ಎರಡು ಇಂಟು ಸೊನ್ನೆ ಪಾಯಿಂಟ್ ಎರಡನ್ನ ಮಲ್ಟಿಪ್ಲೈ ಮಾಡಿದ್ರೆ ಬರ್ತಕ್ಕಂಥದ್ದೇನು ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು, ಹೌದಲ್ವಾ? ಈಗ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕನ್ನ ನಾವು ರೂಟ್ ಮಾಡಿದ್ರೆ ನಮಗೆ ಸಿಗ್ತಕ್ಕಂಥದ್ದು ಆನ್ಸರ್ ಎಷ್ಟು? ಸೊನ್ನೆ ಪಾಯಿಂಟ್ ಎರಡು. ಇಲ್ಲಿ ಪಾಯಿಂಟ್ ಅಂದಾಗ ಎರಡು ಸಂಖ್ಯೆ ಆದಮೇಲೆ ಇದೆ ರೂಟಲ್ಲಿ, ಈಚೆ ಹೊರಗಡೆ ತೆಗೆದಾಗ ಸೊನ್ನೆ ಪಾಯಿಂಟ್ ಎರಡು ಆಯಿತು. ಸೊ ಸೇಮ್ ಇದು ಇಲ್ಲಿ ಒಂದು ಎರಡು ಮೂರು ನಾಲ್ಕಿದೆ ಅಂತ ಹೇಳಿದ್ರೆ ನಾವೇನು ಮಾಡಬೇಕು, ಎರಡು ಸಂಖ್ಯೆಗೆ ಹಾಕ್ಕೊಳ್ಬೇಕು. ಅರ್ಥ ಮಾಡ್ಕೊಳ್ಳಿ, ಸೊನ್ನೆ ಪಾಯಿಂಟ್ ಎರಡು ಇಂಟು ಸೊನ್ನೆ ಪಾಯಿಂಟ್ ಎರಡು ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು. ಅದೇ ರೀತಿ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಇಂಟು ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ನಮಗೆ ಸೊನ್ನೆ ಪಾಯಿಂಟ್ ಸೊನ್ನೆ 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 ನಾಲ್ಕು, ಅಂದರೆ ಎರಡು ಸಂಖ್ಯೆ, ಇಲ್ಲೆರಡು ಸಂಖ್ಯೆ ಇಲ್ಲೆರಡು ಸಂಖ್ಯೆ ಆದಮೇಲೆ ಪಾಯಿಂಟ್ ಬರಬೇಕು ನಾಲ್ಕು ಸಂಖ್ಯೆಗೆ. ಓಕೆ, ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಆನ್ಸರ್ ಇದಕ್ಕೆ. ಇದು ಅಷ್ಟೇ ನೋಡಿ, ನೂರ ಇಪ್ಪತ್ತೊಂದಕ್ಕೆ ವರ್ಗಮೂಲ ಎಷ್ಟು ಅಂತ ಹೇಳಿದ್ರೆ ಹನ್ನೊಂದು, ಹೌದಲ್ವಾ? ಹನ್ನೊಂದು ಅಂತ ಹೇಳಿದಾಗ ಇಲ್ಲಿ ನಾಲ್ಕಿದೆ ಅಂತ ಹೇಳಿದ್ರೆ ನಾವು ಎಷ್ಟಕ್ಕೆ ಎರಡು ಸಂಖ್ಯೆ ಆದಮೇಲೆ ಪಾಯಿಂಟ್ ಇಡಬೇಕು. ಹೆಣ ನೆಕ್ಸ್ಟು ಸೊನ್ನೆ ಪಾಯಿಂಟ್ ಒಂದು ಇಂಟು ಸೊನ್ನೆ ಪಾಯಿಂಟ್ ಒಂದು ಸ್ಕ್ವೇರ್ ಇದೆ, ಸೊನ್ನೆ ಪಾಯಿಂಟ್ ಒಂದು ಅಂತ ಹೇಳಿದಾಗ ಒಂದೊಂದಲ ಒಂದಾಯಿತು, ಸೊನ್ನೆ ಇಲ್ಲೊಂದು ಸಂಖ್ಯೆ ಇಲ್ಲೊಂದು ಸಂಖ್ಯೆ ಎರಡು ಸಂಖ್ಯೆ ಆದಮೇಲೆ ಪಾಯಿಂಟ್ ಇಡಬೇಕು, ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು. ಇದು same as it is. Okay, ಒಂದು ಎರಡು. ಈಗ ಕೊಟ್ಟಿರ್ತಕ್ಕ ದೊಡ್ಡ ಸಂಖ್ಯೆ ಯಾವುದಿದ್ರಲ್ಲಿ? ಸೊನ್ನೆ ಪಾಯಿಂಟ್ ಸೊನ್ನೆ ಎರಡ, ಸೊನ್ನೆ ಪಾಯಿಂಟ್ ಒಂದು ಒಂದ, ಸೊ ಸೊನ್ನೆ ಪಾಯಿಂಟ್ ಒಂದು ಎರಡು ದೊಡ್ಡ ಸಂಖ್ಯೆ ಆಗಿರುತ್ತೆ. ಆ್ಯಂಡ್ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು ಇದು ಬಂದು ಚಿಕ್ಕ ಸಂಖ್ಯೆ, ಚಿಕ್ಕ ಸಂಖ್ಯೆ ಸೊನ್ನೆ ಪಾಯಿಂಟ್ ಒಂದು ಎರಡು ದೊಡ್ಡ ಸಂಖ್ಯೆ. ಸೊ ಆನ್ಸರ್ ಆಪ್ಷನ್ ಡಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್, ಒಂದು ಸಂಖ್ಯೆ ಮತ್ತು ಅದರ ವೃತ್ಕ್ರಮಗಳ ಮೊತ್ತ ಎರಡಕ್ಕೆ ಸಮನಾಗಿದ್ದರೆ ಸಂಖ್ಯೆ ಯಾವುದು ಅಂತ ಕೇಳಿದರೆ, ಒಂದು ಸಂಖ್ಯೆ ಯಾವುದಂತ ನಮಗೆ ಗೊತ್ತಿರಲ್ಲ, ಅವಾಗ ಯಾವ್ದಾದ್ರು ಒಂದು ನಾವು ಇದನ್ನು ತೊಗೊಳ್ಬಹುದು ಚರಾಕ್ಷರ. So X or Y Z ಏನಾದ್ರು ತೊಗೊಳ್ಬಹುದು, ಎಕ್ಸ್ ಅಂತ ತೊಗೊಳ್ಳೋಣ. ಒಂದು ಸಂಖ್ಯೆ ಎಕ್ಸ್ ಆದರೆ ಅದರ ವೃತ್ಕ್ರಮ ಅಂತ ಹೇಳಿದಾಗ ಒಂದು ಬೈ ಎಕ್ಸ್ ಆಗುತ್ತೆ. ಮೊತ್ತ ಅಂತ ಕೊಟ್ಟಿದ್ರೆ ಮೊತ್ತ ಎಷ್ಟು? ಎರಡು ಬರುತ್ತೆ. ನೀವು ಈ ಸಂಖ್ಯೆಯಿಂದ ಅಪ್ಲೈನಾರು ಮಾಡಬಹುದು. ಒಂದು ಪ್ಲಸ್ ಎಕ್ಸ್ ವ್ಯಾಲ್ಯೂ ಒಂದು ಅಂತ ಹಾಕ್ಕೊಂಡ್ರೆ ನಿಮಗೆ ಎಷ್ಟು ಬರುತ್ತೆ? ಒಂದು ಪ್ಲಸ್ ಒಂದು ಎರಡು ಬರುತ್ತೆ. ಸೊ ಆನ್ಸರ್ ಆಪ್ಷನ್ ಒಂದೇ ಆಗುತ್ತೆ. ಈ ಮೈನಸ್ ಒಂದನ್ನು ಅಪ್ಲೈ ಮಾಡಿದಾಗ ನಮಗೇನು ಬರುತ್ತೆ? ಮೈನಸ್ ಒಂದು ಪ್ಲಸ್ ಒಂದು ಬೈ ಮೈನಸ್ ಒಂದು ಅಂತ ತಗೊಂಡಾಗ ಮೈನಸ್ ಒಂದು ಮೈನಸ್ ಒಂದು ಮೈನಸ್ ಎರಡು ಆಯ್ತದೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ಲಸ್ ಎರಡು, ಸೊ ಹಾಗಾಗಿ ಇದು ಆಗೋದಿಲ್ಲ. ಇನ್ನು ಮೈನಸ್ ಟೂನ ತೊಗೊಂಡಾಗ minus two minus one by two ಆಗುತ್ತೆ. ಸೊ ಎಲ್ ಸಿ ಎಮ್ ನಾಲ್ಕಾಯಿತು, ನಾಲ್ಕು. ಸೊ ನಾಲ್ಕು ಇಲ್ಲಿದೆ ನೋಡಿ, ನಾಲ್ಕು ಎಲ್ ಸಿ ಎಮ್ ತೊಗೊಂಡಾಗ ನಾಲ್ಕೇಳ ಎಂಟಾಯಿತು, ಸಾರಿ ಎಲ್ ಸಿ ಎಮ್ ಎರಡು, ಎಲ್ ಸಿ ಎಮ್ ಎರಡು ಎರಡೆಳ ನಾಲ್ಕಾಯಿತು, ಮೈನಸ್ ಒಂದು ಮೈನಸ್ ಐದು ಬೈ ಎರಡಾಯಿತು. ಸೊ ಇದು ಬರೋದಿಲ್ಲ. ಇದು ಅಷ್ಟೇ, ಪ್ಲಸ್ ಎರಡು ತೊಗೋತೀವಿ ಅಂದರೆ ನೀವು ಪ್ಲಸ್ ತೊಗೊಂಡ್ರೆ ಇಲ್ಲೇನಾಗುತ್ತೆ? ಎರಡು ಎರಡೆಳ ನಾಲ್ಕು ಪ್ಲಸ್ ಒಂದು ಐದಾಯಿತು, ಐದು ಬೈ ಎರಡಾಗುತ್ತೆ. ಸೊ ಇದು ಆಗೋದಿಲ್ಲ. ಸೊ ಆನ್ಸರ್ ಆಪ್ಷನ್ ಒಂದು ಒಂದಾಗುತ್ತೆ. ಇಲ್ಲ ಇದೆಲ್ಲ ಬದಲಾಗಿ ನಾವು ಇನ್ನೂ ಒಂದು ಮೆಥಡಲ್ಲಿ ಮಾಡ್ತೀವಿ ಅಂತ ಹೇಳೋದಾದ್ರೆ ಸ್ನೇಹಿತರೆ ನೋಡಿ ಈ ರೀತಿ ಮಾಡಬಹುದು.
X plus one by x equals two ಕೊಟ್ಟಿದ್ದಾರಲ್ವಾ. So ಇದನ್ನು ಎಲ್ ಸಿ ಎಮ್ ತೊಗೊಂಡು ನಮಗೆ ಎಕ್ಸ್ ಎಲ್ ಸಿ ಎಮ್ ಬರುತ್ತೆ. X into x x square ಆಯಿತು, ಪ್ಲಸ್ ಒಂದು ಈಕ್ವಲ್ಸ್ ಎರಡಾಯಿತು. ಈ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ತಾ ಹೋದಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು is equal to ಎರಡು ಇಂಟು ಎಕ್ಸು ಎರಡು ಎಕ್ಸ್ ಆಯಿತು. ಎಕ್ಸ್ ಸ್ಕ್ವೇರ್ ಇದೇ ಇದೆ, ಇದು ಈ ಕಡೆ ಬಂದಾಗ ಮೈನಸ್ ಎರಡು ಎಕ್ಸ್ ಆಯಿತು, ಪ್ಲಸ್ ಒಂದು ಹಾಗೆ ಇದೆ ಸೊನ್ನೆ. ನೋಡಿ ಈಗ ಎಕ್ಸ್ ಸ್ಕ್ವೇರ್ ನೋಡಿ ಇದನ್ನು ನಾವು ಮೈನಸ್ ಎರಡು ಏನಿದೆಯೋ ಆ್ಯಂಡ್ ಇಲ್ಲಿ ಒಂದಿದೆ ಹೌದಲ್ವಾ. ಸೊ ಒಂದು ಮತ್ತು ಮೈನಸ್ ಎರಡು ನಾವು ತೊಗೊಳ್ತಾ ಹೋದಾಗೆ ನೋಡಿ ಒಂದು ಮೈನಸ್ ಒಂದು ಮೈನಸ್ ಒಂದು ಕೂಡಿದಾಗ ಮೈನಸ್ ಒಂದು ಮೈನಸ್ ಒಂದು ಮೈನಸ್ ಎರಡು ಬರುತ್ತೆ, ಗುಣಿಸಿದಾಗ ಒಂದು ಇಂಟು ಒಂದು ಒನ್ ಪ್ಲಸ್ ಒನ್ ಬರುತ್ತೆ. ಸೊ ಒಂದು ಎಕ್ಸ್ ಮೈನಸ್ ಒಂದು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಸೊನ್ನೆ. ನೋಡಿ minus x minus x minus ಎರಡು x, minus into minus plus ಒಂದು ಇಂಟು ಒಂದು ಒಂದು. ಎಕ್ಸ್ನ ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ಒಂದಾಯಿತು, ಇಲ್ಲೂ ಎಕ್ಸ್ನ ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ಒಂದಾಯಿತು ಈಕ್ವಲ್ ಸೊನ್ನೆ. ನೋಡಿ ಎಕ್ಸ್ ಮೈನಸ್ ಒನ್ ಈಕ್ವಲ್ ಸೊನ್ನೆ ಅಂದರೆ ಎಕ್ಸ್ ಈಕ್ವಲ್ಸ್ ಒನ್. ಸಮೀಕರಣದ ಬಿಡಿಸ್ತಕ್ಕಂಥದ್ದು ಈ ರೀತಿನ ನೀವು ಮಾಡಬಹುದು ಅಥವಾ ಈ ಡೈರೆಕ್ಟಾಗಿ ಈ ರೀತಿನಾದರೂ ಮಾಡಬಹುದು. ನೆಕ್ಸ್ಟು ನಾಲ್ಕು ಕ್ರಮಾಗತ ಸಮಸಂಖ್ಯೆಗಳ ಮೊತ್ತವು ಏಳ್ನೂರ ನಲವತ್ತ ಎಂಟು ಆಗಿರುವ ಶ್ರೇಣಿಯ ಚಿಕ್ಕ ಸಂಖ್ಯೆ ಯಾವುದು? ನಾಲ್ಕು ಕ್ರಮಗತ ಸಮಸಂಖ್ಯೆ, ಸಮಸಂಖ್ಯೆ ಅಂದರೆ ಯಾವ್ದು ಬರುತ್ತೆ? ಸಮಸಂಖ್ಯೆ ಎರಡರಿಂದ ಕಂಪ್ಲೀಟಾಗಿ ಡಿವೈಡ್ ಆಗ್ತಕ್ಕಂಥದ್ದು, ಎರಡಾಗಿರ್ಬೋದು, ನಾಲ್ಕಾಗಿರ್ಬೋದು, ಆರಾಗಿರ್ಬೋದು, ಎಂಟಾಗಿರ್ಬೋದು. ಬಟ್ ಇವುಗಳ ಮೊತ್ತ ಎಷ್ಟಾಗಿರಬೇಕು? ಏಳ್ನೂರ ನಲವತ್ತೆಂಟಾಗಿರಬೇಕು. ಸ್ನೇಹಿತರೆ ಇವಾಗ ಏನು ಮಾಡಬಹುದು, ಇದನ್ನೇ ಯಾವ ರೀತಿ ತಗೊಳ್ತೀವಿ ಅಂದರೆ ಫಸ್ಟು ಒಂದು ಸಂಖ್ಯೆ ನಮ್ಗೆ ಯಾವುದೇ ಅಂತ ಗೊತ್ತಿಲ್ಲ, ಎಕ್ಸ್ ಅಂತ ತಗೊಳ್ಳೋಣ. ಅದಾದ ನಂತರ ಎರಡನೇದು ಬಂದು ಎಕ್ಸ್ ಪ್ಲಸ್ ಎರಡು ಅಂತ ಬರುತ್ತೆ. ಯಾಕಂದರೆ ಎರಡೆರಡು ಈಗ ಇದರಿಂದ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ? ಎರಡು, ಇದಕ್ಕಿಂತ ಇದು ಎರಡು ಎರಡು ಡಿಫ್ರೆನ್ಸ್, ಇದಕ್ಕೆ ಎರಡು ಡಿಫ್ರೆನ್ಸ್ ಹೌದಲ್ವಾ. ಸೊ ಹಾಗಾಗಿ ಎಕ್ಸ್ನ ಒಂದು ಸಮಸಂಖ್ಯೆ ಅಂತ ತೊಗೊಂಡ್ರೆ ಎಕ್ಸ್ಗೆ ಇನ್ನು ಎರಡು ಆ್ಯಡ್ ಮಾಡೋದು ನಮಗೆ ಇನ್ನೊಂದು ಮತ್ತೊಂದು ಬರುತ್ತೆ. ಆ್ಯಂಡ್ ಮತ್ತೊಂದು ಅಂತ ಹೇಳಿದ್ರೆ ಎಕ್ಸ್ ಪ್ಲಸ್ ನಾಲ್ಕು ಪ್ಲಸ್ ಎಕ್ಸ್ ಪ್ಲಸ್ ಆರು, ಒಟ್ಟು ನಾಲ್ಕಿದೆ, ಒಂದು ಎರಡು ಮೂರು ನಾಲ್ಕು. ಸೊ ಒಟ್ಟು ಮೊತ್ತ ಬಂದು ಏಳ್ನೂರ ನಲವತ್ತ ಎಂಟು. ಈಗ ಕೂಡ್ತಾ ಹೋಗಿ ಎಕ್ಸ್ ಎಕ್ಸ್ ಎಷ್ಟಿದೆ? ನಾಲ್ಕು ಎಕ್ಸ್ ಇದೆ, ಪ್ಲಸ್ ಆರು ನಾಲ್ಕತ್ತು ಹನ್ನೆರಡು ಆಯಿತು, ಏಳ್ನೂರ ನಲವತ್ತ ಎಂಟು. ನಾಲ್ಕು ಎಕ್ಸ್ ಹಾಗೆ ಬರ್ಕೊಳ್ಳಿ. ಈಗ ಹನ್ನೆರಡನ್ನ ಏಳ್ನೂರ ನಲವತ್ತ ಎಂಟರಿಂದ ಕಳೆದಾಗ ನಿಮಗೆ ಬರ್ತಕ್ಕಂಥದ್ದು ಎಷ್ಟು ನೋಡಿ, ಇದನ್ನು ಇದರಲ್ಲಿ ಕಳೀರಿ. ಎಂಟರಲ್ಲಿ ಎರಡೋದ್ರೆ ಆರು, ನಾಲ್ಕರಲ್ಲಿ ಒಂದೋದ್ರೆ ಮೂರು, ಏಳು ಹಾಗೆ ಬಂತು. ಎಕ್ಸ್ ಈಕ್ವಲ್ಸ್ ಏಳ್ನೂರ ಮೂವತ್ತ ಆರು ಬೈ ನಾಲ್ಕು. ಡಿವೈಡ್ ಮಾಡಿದಾಗ ನಾಲ್ಕೊಂದ್ಲ ನಾಲ್ಕಾಯಿತು, ಮೂರು ಕಾ ಉಳಿತು, ಅಲ್ಲಿಗೆ ಮೂರು ಮೂರು ಆರು ಸಾರಿ ಮೂರು ಮೂವತ್ತ್ಮೂರು ಆಯಿತು, ಎಂಟು ನಾಲ್ಕಲ ಮೂವತ್ತ ಎರಡು, ಹದಿನಾರು ಆಯಿತು, ನಾಲ್ಕು ನಾಲ್ಕಲ ಹದಿನಾರು, ನೂರ ಎಂಬತ್ತ ನಾಲ್ಕು ಬಂತು. ಸೊ ಮೊದಲನೇ ಸಂಖ್ಯೆ ನೂರ ಎಂಬತ್ತ ನಾಲ್ಕಾಗಿರುತ್ತೆ. ಆ್ಯಂಡ್ ಎರಡನೇ ಸಂಖ್ಯೆ ನೂರ ಎಂಬತ್ತ ಆರು, ಮೂರನೇ ಸಂಖ್ಯೆ ನೂರ ಎಂಬತ್ತ ಎಂಟು, ನಾಲ್ಕನೇ ಸಂಖ್ಯೆ ನೂರ ತೊಂಬತ್ತು. ಸೊ ಈ ಮೂರು ನೀವು ಕೂಡ್ದ ನಾಲ್ಕನ್ನು ಕೂಡಿದಾಗ ನಿಮಗೆ ಬರ್ತಕ್ಕಂಥ ಆನ್ಸರು ಏಳ್ನೂರ ನಲವತ್ತ ಎಂಟಾಗಿರುತ್ತೆ. ಬೇಕಾದ್ರೆ ಕೂಡ ನೋಡಿ, ಚೆಕ್ ಮಾಡಿ ನೋಡಿ. ಸೊ ಫಸ್ಟು ಒಂದು ಸಮ ಸಂಖ್ಯೆ ಅಂತ ಹೇಳಿದ್ರೆ ನೂರ ಎಂಬತ್ತ ನಾಲ್ಕಾಗಿರುತ್ತೆ.
ನೆಕ್ಸ್ಟ್ ಮೂರು ಸಂಖ್ಯೆಗಳ ಘನಗಳ ಮೊತ್ತವು ನಾಲ್ಕು ಸಾವಿರದ ಐನೂರು ಆಗಿದ್ದರೆ ಮತ್ತು ಅವುಗಳ ಅನುಪಾತವು ಒಂದು ಇಷ್ಟು ಎರಡು ಇಷ್ಟು ಮೂರು ಆಗಿದ್ದರೆ ಅವುಗಳಲ್ಲಿ ಚಿಕ್ಕ ಸಂಖ್ಯೆಯ ಮೌಲ್ಯ ಯಾವುದು? ಮೂರು ಸಂಖ್ಯೆಗಳ ಘನಗಳ ಮೊತ್ತ ಕೊಟ್ಟಿದ್ದಾರೆ ನಾಲ್ಕು ಸಾವಿರದ ಐನೂರು, ಬಟ್ ಘನ ಸಂಖ್ಯೆ ಯಾವುದು ಅಂತ ಕೊಟ್ಟಿಲ್ಲ ನಮಗೆ. One is to two is to three ಅನುಪಾತದಲ್ಲಿದೆ ಅಂತ ಹೇಳಿದರೆ ಮೊದಲನೇ ಸಂಖ್ಯೆ ನಾವು ಎಕ್ಸ್ ಅಂತ ತಗೊಂಡ್ರೆ ಸ್ನೇಹಿತರೆ, ಎರಡನೇ ಸಂಖ್ಯೆ ಏನಾಗುತ್ತೆ? ಎರಡು ಎಕ್ಸ್ ಆಗುತ್ತೆ, ಮೂರನೇ ಸಂಖ್ಯೆ ಮೂರು ಎಕ್ಸ್ ಆಗುತ್ತೆ. ಸೊ ಕೊಟ್ಟಿರ್ತಕ್ಕಂಥದ್ದು ಘನಗಳ ಮೊತ್ತ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಕ್ಸ್ ಕ್ಯೂಬ್ ತೊಗೊಳ್ಳೋಣ. ಮತ್ತು ಮೊತ್ತ ಅಂತ ಕೊಟ್ಟಿದ್ದಾರೆ, ಸೊ ಹಾಗಾಗಿ ಪ್ಲಸ್ ಮಾಡ್ಕೋಬೇಕು ನಾವು. ಎರಡನೇ ಸಂಖ್ಯೆ ಎರಡು ಎಕ್ಸ್ ಕ್ಯೂಬ್ ಇದೆ, ಪ್ಲಸ್ ಮೂರನೇ ಸಂಖ್ಯೆ ಮೂರು ಎಕ್ಸ್ ಕ್ಯೂಬ್. ಸೊ ಟೋಟಲಾಗಿ ಕೂಡಿದಾಗ ನಾಲ್ಕು ಸಾವಿರದ ಐನೂರು. ಎಕ್ಸ್ ಕ್ಯೂಬ್ ಅಂತ ಹೇಳಿದ್ರೆ ಎಕ್ಸ್ ಕ್ಯೂಬೇ ಬರುತ್ತೆ, ಪ್ಲಸ್ ಎರಡು ಎಕ್ಸ್ ಕ್ಯೂಬ್ ಅಂತ ಹೇಳಿದ್ರೆ ನೋಡಿ, ಎರಡು ಎಕ್ಸ್ ಕ್ಯೂಬ್ ಅಂದರೆ ಎರಡು ಎಕ್ಸ್ ಇಂಟು ಎರಡು ಎಕ್ಸ್ ಇಂಟು ಎರಡು ಎಕ್ಸ್, ಎರಡರ ನಾಲ್ಕು, ನಾಲ್ಕೇಳ ಎಂಟು, ಎಂಟು ಎಕ್ಸ್ ಕ್ಯೂಬ್ ಆಯಿತು. ಪ್ಲಸ್ ಮೂರು ಎಕ್ಸ್ ಅಂತ ಹೇಳಿದ್ರೆ ಸೇಮ್ ಮೂರು ಎಕ್ಸ್ ಇಂಟು ಮೂರು ಎಕ್ಸ್ ಇಂಟು ಮೂರು ಎಕ್ಸ್, ಮೂರು ಮೂರು ಒಂಬತ್ತು, ಒಂಬತ್ತು ಮೂರು ಇಪ್ಪತ್ತೇಳು, ಇಪ್ಪತ್ತ ಏಳು ಎಕ್ಸ್ ಕ್ಯೂಬ್ ಈಕ್ವೆಲ್ಸ್ ನಾಲ್ಕು ಸಾವಿರದ ಐನೂರು. ಸೊ ಈಗ ಎಲ್ಲ x cube x cube x cube ಇರೋದ್ರಿಂದ ನೀವು ಮೂರು ಸಹ ಕೂಡ್ಕೊಳ್ಬೋದು. ಇದು ಎಕ್ಸ್ ಕ್ಯೂಬ್ ಇದೆ, ಪವರ್ ತ್ರೀ ಇರೋದ್ರಿಂದ ಎಲ್ಲನೂ ಸಹ ನೀವು ಕೂಡ್ಕೊಳ್ಬೇಕಾಗುತ್ತೆ. ಸೊ ಕೂಡ್ಕೊಂಡಾಗ ಎಷ್ಟು ಬರುತ್ತೆ ನೋಡಿ, ಇಪ್ಪತ್ತ ಏಳು ಒಂದು ಇಪ್ಪತ್ತೆಂಟು, ಇಪ್ಪತ್ತೆಂಟು ಎಂಟು ಮೂವತ್ತ ಆರಾಯಿತು, ಮೂವತ್ತಾರು ಎಕ್ಸ್ ಕ್ಯೂಬ್ ಈಕ್ವೆಲ್ಸ್ ನಾಲ್ಕು ಸಾವಿರದ ಐನೂರಿದೆ. ಎಕ್ಸ್ ಕ್ಯೂಬ್ ಹಾಗೆ ಉಳಿಸ್ಕೊಳ್ಳಿ, ಮೂವತ್ತಾರನ್ನ ಕೆಳಗಡೆ ಕಳಿಸಿ. ನೋಡಿ ಈಗ ಡೈರೆಕ್ಟಾಗಿ ನೀವು ಮಾಡ್ತಾ ಹೋದರೆ ಒಂಬತ್ತು ನಲವತ್ತೈದು ಮತ್ತು ಮೂವತ್ತಾರು ನಾಲ್ಕರಿಂದ ಡಿವೈಡ್ ಆಗುತ್ತೆ, ನಾಲ್ಕರಿಂದ ಅಲ್ಲ ಒಂಬತ್ತರಿಂದ ಡಿವೈಡ್ ಆಗುತ್ತೆ. ಎಸ್, ಒಂಬತ್ತರಿಂದ ಒಂಬತ್ತು ನಾಲ್ಕಲ ಮೂವತ್ತಾರು, ಒಂಬತ್ತೈದಲ ನಲವತ್ತ ಐದು. ಮತ್ತು ಈ ಒಂದು ಐನೂರು ಮತ್ತು ನಾಲ್ಕನ್ನ ಡಿವೈಡ್ ಮಾಡಿ, ನಾಲ್ಕೊಂದ ನಾಲ್ಕು, ನಾಲ್ಕೇಳ ಎಂಟು, ನಾಲ್ಕೈದಲ ಇಪ್ಪತ್ತು, ನೂರ ಇಪ್ಪತ್ತೈದು ಆಯಿತು. ಎಕ್ಸ್ ಕ್ಯೂಬ್ ಈಕ್ವೆಲ್ಸ್ ನೂರ ಇಪ್ಪತ್ತೈದಾದರೆ ಎಕ್ಸ್ ವ್ಯಾಲ್ಯೂ ಎಷ್ಟು ನೋಡಿ, ನಿಮ್ಗೆ ಬೇಕಂತ ಹೇಳಿದ್ರೆ ನೂರ ಇಪ್ಪತ್ತೈದನ್ನ ಸಿಂಪ್ಲಿಫಿಕೇಶನ್ ಮಾಡ್ತಾ ಹೋಗಿ. ಐದರಿಂದ ಐದು ಇಪ್ಪತ್ತೈದಲ ನೂರ ಇಪ್ಪತ್ತೈದು, ಐದು ಐದಲ ಇಪ್ಪತ್ತೈದು. ಸೊ ಒಂದು ಎರಡು ಮೂರು ಅಂದರೆ ಐದು ಕ್ಯೂಬ್ ಇದೆ, ಹೌದಲ್ವಾ? ಸೊ ಐದು ಕ್ಯೂಬ್ ಅಂತ ಹೇಳಿದ್ರೆ ನೂರ ಇಪ್ಪತ್ತೈದು. ಸೊ ಹಾಗಾಗಿ ಎಕ್ಸ್ ವ್ಯಾಲ್ಯೂ ಎಷ್ಟು? ಐದು. ಎಕ್ಸ್ ವ್ಯಾಲ್ಯೂ ಐದು. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು ಚಿಕ್ಕ ಸಂಖ್ಯೆ ಐದು ಬರುತ್ತೆ, ಚಿಕ್ಕ ಸಂಖ್ಯೆ ಐದು ಬರುತ್ತೆ, ದೊಡ್ಡ ಸಂಖ್ಯೆ ಇದು ಹತ್ತು ಬರುತ್ತೆ, ಇದು ಹದಿನೈದು ಬರುತ್ತೆ. ನೀವು ಬೇಕಂದರೆ ಇನ್ನೊಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಬಹುದು ಯಾವ ರೀತಿ ಅಂತ ಹೇಳಿದ್ರೆ ನೋಡಿ ಸ್ನೇಹಿತರೆ, ಐದರ ಒಂದು ಕ್ಯೂಬ್ ರೂಟ್ ಎಷ್ಟು ನೋಡಿ, ಐದರ ಕ್ಯೂಬ್ ರೂಟು ನೂರ ಇಪ್ಪತ್ತ ಐದು, ಹೌದಲ್ವಾ? ಇಲ್ಲಿದೆ ನೋಡಿ ನೂರ ಇಪ್ಪತ್ತೈದು. ಆ್ಯಂಡ್ ಹತ್ತರ ಒಂದು ಕ್ಯೂಬ್ ರೂಟ್ ಎಷ್ಟು ಬರುತ್ತೆ? ಒಂದು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಬರುತ್ತೆ. ಆ್ಯಂಡ್ ಹದಿನೈದರ ಕ್ಯೂಬ್ ರೂಟು ಇದು ಐದು ಮೂರು ಹದಿನೈದು, ಹದಿನೈದರ ಒಂದು ಕ್ಯೂಬ್ ರೂಟ್ ನಾವು ನೋಡ್ತಾ ಹೋದರೆ ನೂರ ಇಪ್ಪತ್ತೈದು ಇಂಟು ಹದಿನೈದು ಮಾಡಿದಾಗ ಮೂರು ಸಾವಿರದ ಮುನ್ನೂರ ಎಪ್ಪತ್ತ ಐದು ಬರುತ್ತೆ.
ಸೊ ನೀವು ಕೂಡಿ, ಇದು ಇದು ಇದನ್ನು ಕೂಡಿದ್ರೆ ನಿಮಗೆ ನಾಲ್ಕು ಸಾವಿರದ ಐನೂರು ಬರುತ್ತೆ. ಐದು ಐದು ಹತ್ತು ಸೊನ್ನೆ ದಶಕ ಒಂದು, ಏಳು ಎರಡು ಒಂಬತ್ತು ಒಂದು ಹತ್ತು ಸೊನ್ನೆ ದಶಕ ಒಂದು, ಮೂರು ಒಂದು ನಾಲ್ಕು ಒಂದು ಐದು. ಸೊ ಕೂಡಿ ನಿಮಗೆ ನಾಲ್ಕು ಸಾವಿರದ ಐನೂರು ಕರೆಕ್ಟಾಗಿ ಬರುತ್ತೆ ನಿಮಗೆ. ಓಕೆ, ಸೊ ಹಾಗಾಗಿ ಆನ್ಸರ್ ಆಪ್ಷನ್ ಬಿ ಐದು. ಚಿಕ್ಕ ಸಂಖ್ಯೆ ಐದು, ಅತಿ ದೊಡ್ಡ ಸಂಖ್ಯೆ ಹದಿನೈದು. ಆ್ಯಂಡ್ ನೆಕ್ಸ್ಟು ಹತ್ತನೇ ಪ್ರಶ್ನೆ ಹೀಗಿರುತ್ತೆ ಇದೆ. ಎ ಈಕ್ವಲ್ ಸೊನ್ನೆ ಪಾಯಿಂಟ್ ನಾಲ್ಕು, ಇದು ಸ್ಕ್ವೇರ್ ಆಗಿರುತ್ತೆ ಸ್ನೇಹಿತರೆ. ಸೊನ್ನೆ ಪಾಯಿಂಟ್ ನಾಲ್ಕು ಹೋಲ್ ಸ್ಕ್ವೇರ್, ಬಿ ಈಕ್ವಲ್ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು, ಸಿ ಈಕ್ವಲ್ಸ್ ಎರಡು ಬೈ ಐದು ಆಗಿದ್ದರೆ ಎ ಬಿ ಮತ್ತು ಸಿನ ನಡುವಿನ ಸರಿಯಾದ ಸಂಬಂಧವನ್ನು ಕೇಳಿದರೆ ಎ ಎಷ್ಟಿದೆ ಇಲ್ಲಿ? ಸೊನ್ನೆ ಪಾಯಿಂಟ್ ನಾಲ್ಕು ಹೋಲ್ ಸ್ಕ್ವೇರ್ ಇದೆ. ಸೊ ಇದನ್ನು ಸೊನ್ನೆ ಪಾಯಿಂಟ್ ನಾಲ್ಕು ಇಂಟು ಸೊನ್ನೆ ಪಾಯಿಂಟ್ ನಾಲ್ಕು ಅಂತ ಮಾಡಿದ್ರೆ ನಮ್ಗೆ ಬರ್ತಕ್ಕಂಥದ್ದು ಎಷ್ಟು? ಸೊನ್ನೆ ಪಾಯಿಂಟ್ ನಾಲ್ಕು ನಾಲ್ಕು ಹದಿನಾರು. ಎರಡು ಸಂಖ್ಯೆ ಆದಮೇಲೆ ಪಾಯಿಂಟ್ ಇದೆ, ಸೊ ಸೊನ್ನೆ ಪಾಯಿಂಟ್ ಹದಿನಾರು ಬರುತ್ತೆ. ಇನ್ನು ಬಿ ಕೊಟ್ಟಿದ್ದಾರೆ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು, ಸಿ ಇದೆ ಎರಡು ಬೈ ಐದು. ನೀವು ಡಿವೈಡ್ ಮಾಡ್ತಾ ಹೋದರೆ ಐದಿಂದ ಎರಡು ಡಿವೈಡ್ ಆಗಲ್ಲ, ಸೊನ್ನೆ ಪಾಯಿಂಟ್ ನಾಲ್ಕು, ನಾಲ್ಕೈದಲ ಇಪ್ಪತ್ತು ಬರುತ್ತೆ, ನಾಲ್ಕು. ಸೊ ನೋಡಿ ಈಗ ಆರ್ಡ್ರ್ ವೈಸಾಗಿ ತೊಗೊಳ್ತಾ ಹೋಗಿ ದೊಡ್ಡ ಸಂಖ್ಯೆ ಯಾವುದಿದೆ? ಸೊನ್ನೆ ಪಾಯಿಂಟ್ ಒಂದು ಆರು ದೊಡ್ಡ ಸಂಖ್ಯೆ, ಅದಾದಮೇಲೆ ಸೊನ್ನೆ ಪಾಯಿಂಟ್ ನಾಲ್ಕಿದೆ, ಸೊನ್ನೆ ಪಾಯಿಂಟ್ ನಾಲ್ಕು, ಅದಾದಮೇಲೆ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು. ನೋಡಿ ಸೊನ್ನೆ ಪಾಯಿಂಟ್ ಹದಿನಾರು ಎ ಇದೆ, ಸೊನ್ನೆ ಪಾಯಿಂಟ್ ಒಂದು ಆರು ಎ ಇದೆ, ಅದಾದಮೇಲೆ ಸೊನ್ನೆ ಪಾಯಿಂಟ್ ನಾಲ್ಕು ಬಂದು ಸಿ ಇದೆ. ಸಾರಿ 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 ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ದೊಡ್ಡ ಸಂಖ್ಯೆ ಇದು. ನೋಡಿ ಸೊನ್ನೆ ಪಾಯಿಂಟ್ ನಾಲ್ಕು ದೊಡ್ಡ ಸಂಖ್ಯೆ ಹೌದಲ್ವಾ, ಹದಿನಾರಕ್ಕಿಂತ ಸೊನ್ನೆ ಪಾಯಿಂಟ್ ನಾಲ್ಕು ದೊಡ್ಡ ಸಂಖ್ಯೆ, ಸಾರಿ ನಾಲ್ಕು ಅಂತಕ್ಕಂಥದ್ದು ನಾವು ನಲ್ವತ್ತು ಅಂತಲೂ ಕನ್ಸಿಡರ್ ಮಾಡ್ತೀವಿ, ಹಾಗಾಗಿ ಸೊನ್ನೆ ಪಾಯಿಂಟ್ ನಾಲ್ಕು ದೊಡ್ಡ ಸಂಖ್ಯೆ ಆಗಿರುತ್ತೆ. ಆ್ಯಂಡ್ ಸೊನ್ನೆ ಪಾಯಿಂಟ್ ಹದಿನಾರು ಅದಕ್ಕಿಂತ ಚಿಕ್ಕ ಸಂಖ್ಯೆ, ಅದಾದಮೇಲೆ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು ಅದಕ್ಕಿಂತ ಚಿಕ್ಕ ಸಂಖ್ಯೆ. ಓಕೆ ಓಕೆ ಸೊನ್ನೆ ಪಾಯಿಂಟ್ ನಾಲ್ಕು ಇದಕ್ಕಿಂತ ಚಿಕ್ಕ ಸಂಖ್ಯೆ ಬಂದರೆ ಸೊನ್ನೆ ಪಾಯಿಂಟ್ ಒಂದು ಆರು ಇರುತ್ತೆ, ಅದಾದ ನಂತರ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು. ಈಗ ಸೊನ್ನೆ ಪಾಯಿಂಟ್ ನಾಲ್ಕು ಯಾವುದಿದೆ? ಸಿ ಇದೆ. ಸೊನ್ನೆ ಪಾಯಿಂಟ್ ಹದಿನಾರು ಯಾವುದಿದೆ? ಎ ಇದೆ. ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು ಬಿ ಇದೆ. ಅಂದರೆ ಸಿ ದೊಡ್ಡದು, ಅದಾದ ನಂತರ ಎ ಅಂತಕ್ಕಂಥ ಸ್ವಲ್ಪ ಚಿಕ್ಕದು, ಬಿ ಅಂತಕ್ಕಂಥದ್ದು ಅದಕ್ಕಿಂತ ಚಿಕ್ಕದು. ಸೊ ಇದೇ ಒಂದು ಬಾ ಸಂಬಂಧ ಇಲ್ಲಿದೆ ನೋಡಿ. ಆಪ್ಷನ್ ಎ ಸಿ ದೊಡ್ಡದಾಗಿದೆ, ಸಿಗಿಂತ ಎ ಚಿಕ್ಕದು, ಎಗಿಂತ ಬಿ ಚ ನೋಡಿ ಬಿ ಎಗಿಂತ ಚಿಕ್ಕದು, ಎ ಸಿಗಿಂತ ಚಿಕ್ಕದು, ಅಥವಾ ಸಿ ಎಗಿಂತ ದೊಡ್ಡದು, ಎ ಬಿಗಿಂತ ದೊಡ್ಡದು. ಓಕೆ, ಸೊ ಫಸ್ಟ್ ಇದನ್ನು ಮಾಡಿಬಿಟ್ಟು ಆಮೇಲೆ ನೀವು ಇದನ್ನು ಆನ್ಸರ್ನ ಮಾಡಬೇಕಾಗುತ್ತೆ. ಸೊ ಇಲ್ಲ ನೋಡ್ತಾ ಹೋದಾಗ ಇದನ್ನು ಹೇಳ್ಬಿಡ್ತೀನಿ ನೋಡಿ. ಒಂದು ಸಂಖ್ಯೆ ಸೊನ್ನೆ ಪಾಯಿಂಟ್ ಒಂದು ಆರು ಅಂತ ಏನು ಹೇಳಿದ್ವಿ, ಸೊನ್ನೆ ಪಾಯಿಂಟ್ ನಾಲ್ಕು ಅಂತ ಏನು ಹೇಳಿದ್ವಿ. ಸೊ ಈ ಸೊನ್ನೆ ಪಾಯಿಂಟ್ ನಾಲ್ಕು ನಾನು ನಲ್ವತ್ತು ಅಂತ ನಾನು ಬೇಕಾದ್ರೆ ಕನ್ಸಿಡರ್ ಮಾಡಬಹುದು. ಪಾಯಿಂಟ್ ಆಮೇಲೆ ತಗೊಳ್ತಾ ತಗೊಳ್ತಾ ಹೋದಾಗೆ ಅದರ ವ್ಯಾಲ್ಯೂ ಕಮ್ಮಿ ಆಗ್ತಾ ಹೋಗುತ್ತೆ.
ಇನ್ನೂ ಹೇಳಬೇಕಂತ ಹೇಳಿದ್ರೆ ನೋಡಿ, ಸೊನ್ನೆ ಪಾಯಿಂಟ್ ಒಂದು ಏನಿದೆಯೋ ಸೊನ್ನೆ ಪಾಯಿಂಟ್ ಸೊನ್ನೆ ಐದು ಇವೆರಡರಲ್ಲಿ ದೊಡ್ಡ ಸಂಖ್ಯೆ ಸೊನ್ನೆ ಪಾಯಿಂಟ್ ಒಂದಾಗಿರುತ್ತೆ. ಓಕೆ, ಸೊ ಈ ರೀತಿ ತಗೊಳ್ತಾ ಹೋಗಿ. ಸೊ ಹಾಗಾಗಿ ಇಲ್ಲ ನೋಡ್ತಾ ಹೋದಾಗೆ ಸೊನ್ನೆ ಪಾಯಿಂಟ್ ನಾಲ್ಕು ಏನಿದೆಯೋ ಅದು ದೊಡ್ಡ ಸಂಖ್ಯೆ, ಸೊನ್ನೆ ಪಾಯಿಂಟ್ ಒಂದು ಆರು ಚಿಕ್ಕ ಸಂಖ್ಯೆ. ಓಕೆ, ಸೊ ಆನ್ಸರ್ ಒಂದು ಆಪ್ಷನ್ ಎ ಆಗಿರುತ್ತೆ. ಓಕೆ ಸ್ನೇಹಿತರೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕ್ವಶನ್ಸ್ಗಳಿದ್ದಾವೆ. ಸೊ ಅದು ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ತಾ ಹೋಗೋಣ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವೆಲ್ಲ ಬೇಸಿಕ್ಕಾಗಿ ಬರ್ತಕ್ಕಂಥ ಒಂದು ಪ್ರಾಬ್ಲಮ್ಸ್ಗಳಾಗಿರುತ್ತೆ ಸ್ನೇಹಿತರೆ. ಸೊ ಡೆಫಿನೆಟಾಗಿ ಇವೆಲ್ಲ ನೀವು ತಿಳ್ಕೊಂಡೇ ಇರಬೇಕಾಗಿರ್ತಕ್ಕಂಥ ಪ್ರಶ್ನೆಗಳು.